ಈಗ ಎಲ್ಲೆಡೆ ಡ್ರಗ್ಸ್ ಪ್ರಭಾವ ಹೆಚ್ಚಾಗ್ತಿದೆ. ನನಗೂ ಅವನ್ನೆಲ್ಲ ಪ್ರಯತ್ನಿಸಬೇಕು ಅನ್ನಿಸ್ತಿರುತ್ತೆ.
ಕೆಲವರು ಆಲ್ಕೋಹಾಲ್ ಅಥವಾ ಡ್ರಗ್ಸ್ ಹಿಂದೆ ಹೋಗ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಧ್ಯಾನ ಮಾಡ್ತಾರೆ, ಕೆಲವರು ಸ್ವರ್ಗಕ್ಕೆ ಹೋಗೋಕೆ ಬಯಸ್ತಾರೆ. ಮೂಲಭೂತವಾಗಿ ಗುರಿ ಒಂದೇ ಅಲ್ವಾ? ಅವರು ಮಧುರವಾದ, ಸಾಧ್ಯವಾದರೆ ಜೀವನದ ಗಹನವಾದ ಅನುಭವ ಬಯಸ್ತಾರೆ. ಪ್ರಶ್ನೆ ಏನಂದರೆ, ಅವು ಸುಸ್ಥಿರವಾದದ್ದೇ? ನಾನೊಂದು ದಾರಿ ಕಂಡುಕೊಂಡೆ, ಅಲ್ಲಿ ನನ್ನ ಸುಖ, ಭಾವೋತ್ಕರ್ಷ ಯಾವಾಗಲೂ ಸುಸ್ಥಿರವಾದ್ದು. ಏನಿದೆ ಏನಿಲ್ಲ ಮುಖ್ಯವಾಗಲ್ಲ, ಯಾವಾಗಲೂ ಆನಂದದಲ್ಲಿರ್ತೀನಿ. ನನ್ನ ಕಣ್ಣುಗಳನ್ನು ನೋಡಿ. ನಿಮಗೆ ಆಸಕ್ತಿ ಇದ್ದರೆ ಭಾವೋತ್ಕರ್ಷದ ಡ್ರಗ್ಸ್ ಬದಲಾಗಿ ಭಾವೋತ್ಕರ್ಷದ ತಂತ್ರಜ್ಞಾನಗಳನ್ನು ನೀಡಬಹುದು. ಇದಕ್ಕಾಗಿ ಇನ್ನರ್ ಇಂಜಿನಿಯರಿಂಗ್.